ರಾಯಪುರದಲ್ಲಿರುವ ಹಾಲು ಉತ್ಪಾದಕರ ಸಹಕಾರ ಮಂಡಳಿಯಲ್ಲಿ ಪಶು ಆಹಾರ ಏರಿಸುವ ಮತ್ತು ಇಳಿಸುವ ಶ್ರಮಜೀವಿ ಹಮಾಲಿ ಕಾರ್ಮಿಕರನ್ನ ಕೆಲಸದಿಂದ ತೆಗೆದುಹಾಕಿದ್ದು, ಈ ಕೂಡಲೇ ಅವರನ್ನ ಮರು ನೇಮಕ ಮಾಡಿಕೊಂಡು ಅವರ ಉಪಜೀವನಕ್ಕೆ ಅನುಕೂಲ ಮಾಡಿಕೊಡುವಂತೆ ಆಗ್ರಹಿಸಿ ಜಯ ಕರ್ನಾಟಕ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರಿಗೆ ಮನವಿ ಅರ್ಪಿಸಲಾಯಿತು. ಧಾರವಾಡ ಜಿಲ್ಲಾ ಪಂಚಾಯಿತಿ ಎದುರು ಪ್ರತಿಭಟನೆ ಮಾಡಿದ ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಹದಿನೈದರಿಂದ ಇಪ್ಪತ್ತು ವರ್ಷಗಳವರೆಗೆ ಹಮಾಲಿ ಮಾಡುತ್ತಾ ಹಗಲು ರಾತ್ರಿ ಎನ್ನದೇ ಕೆಲಸ ಮಾಡಿದ ಇವರನ್ನ ಬಿಟ್ಟು ಹೊರ ರಾಜ್ಯದವರನ್ನ ತೆಗೆದುಕೊಂಡು ನಮ್ಮ ಕರ್ನಾಟಕದ ಕಾರ್ಮಿಕರಿಗೆ ಮೋಸ ಮಾಡಿರುತ್ತಾರೆ. ಹಾಲು ಉತ್ಪಾದಕರ ಸಹಕಾರ ಮಂಡಳಿ ರಾಯಪುರ ಧಾರವಾಡ ಇವರು ಕೂಡಲೇ ಹಮಾಲಿ ಮಾಡುವ ನಮ್ಮ ಕರ್ನಾಟಕದ ಜನತೆಯನ್ನ ತೆಗೆದುಕೊಳ್ಳಬೇಕು, ಇಲ್ಲವಾದಲ್ಲಿ ಮುಂಬರುವ ದಿನಗಳಲ್ಲಿ ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಸಂಘಟನೆಗಳ ಮುಖಂಡರುಗಳು ಆಗ್ರಹಿಸಿದರು. ಈ ಪ್ರತಿಭಟನೆಯಲ್ಲಿ ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ ಸುಧೀರ್ ಮುಧೋಳ್, ಲಕ್ಷ್ಮಣ್ ದೊಡ್ಮನಿ, ಮಂಜುನಾಥ್ ಸುತಗಟ್ಟಿ, ನಾರಾಯಣ್ ಮದರ್, ವಿನಾಯಕ್ ಮದರ್, ಹನುಮಂತ್ ಮೊರಬ್, ಶಬೀರ್ ಅತ್ತಾರ್, ರಫೀಕ್ ಮಾಳಗಿ, ಮೈಬೂಬ್ ಸಾಬ್ ನದಾಫ್, ರಾಮಚಂದ್ರ ಪೂಜಾರಿ, ಈರಪ್ಪ ಹೆಬ್ಬಳ್ಳಿ ಸೇರಿದಂತೆ ಮೊದಲಾದವರು ಭಾಗವಹಿಸಿದ್ದರು.
ಬೇಕು. ಕಾರ್ಮಿಕರಿಗೆ ಅನ್ಯಾಯ ಮಾಡಿದ ಕೆಎಂಎಫ್ನವರಿಗೆ, ಕಾರ್ಮಿಕರಿಗೆ ಅನ್ಯಾಯ ಮಾಡುತ್ತಿರುವ ಕೆಎಂಎಫ್ ಅಧಿಕಾರಿಗಳಿಗೆ, ಸನ್ಮಾನ್ಯ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಸಾಹೇಬರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಸಾಹೇಬರಿಗೆ.
ಬಾಬು.
ವರ್ಷದಿಂದ ಇಲ್ಲಿ ಹಮಾಲಿ ಕೆಲಸ ಮಾಡ್ತಾ.